ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ದಾಸ ಸಾಹಿತ್ಯದಲ್ಲಿ ಬಾಲಕೃಷ್ಣನ ಮಹಿಮೆಯನ್ನು ನೋಡ್ತಾ ಇದ್ದೇವೆ. ಒಂದು ಹಾಡಿನಲ್ಲಿ ಪುರಂದಾಸರು ಬರೀತಾರೆ, ಬಣ್ಣಿಸಿ ಹರಿಸಿದಳು ಗೋ ಗೋಪಿ ಹರಿಸಿದಳು ಎಣ್ಣೆಯ ನೊತ್ತುತ ಯದುಕುಲ ತಿಲಕಗೆ ಬಣ್ಣಿಸಿ ಗೋಪಿ ಹರಿಸಿದಳು. ಆಯುಷ್ಯವಂತನಾಗೋ ಅತಿ ಬಲ್ಲಿದನಾಗೋ ಮಾಯದ ಖಳರ ಮರ್ದನನಾಗೋ ರಾಯರ ಪಾಲಿಸು ರಕ್ಕಸರ ಸೋಲಿಸು ವಾಯುಸುತೆಗೆ ನೀನು ಒಡೆಯನಾಗೆನುತ ಬಣ್ಣಿಸಿ ಹರಿಸಿದಳು ಗೋಪಿ. ಧೀರನು ನೀನಾಗೋ ದಯಾಂಬುಧಿಯಾಗೋ ಆ ರುಕ್ಮಿಣಿಗೆ ನೀನು ಅರಸನಾಗೋ ಮಾರನ ಪಿತನಾಗೋ ಮಧುಸೂದನನಾಗೋ ದ್ವಾರಾವತಿಗೆ ನೀ ದೊರೆಯಾಗೆನುತ ಬಣ್ಣಿಸಿ ಹರಿಸಿದಳು ಗೋಪಿ. ಆನಂದ ನೀನಾಗೋ ಅಚ್ಯುತ ನೀನಾಗೋ ದಾನವಂತನಾಗೋ ದಯಾವನ್ ದಯವಾಗೋ ಶ್ರೀನಿವಾಸನಾಗೋ ಶ್ರೀನಿಧಿ ನೀನಾಗೋ ಜ್ಞಾನಿ ಪುರಂದರ ವಿಠಲನಾಗೆನುತ ಬಣ್ಣಿಸಿ ಹರಿಸಿದಳು ಗೋಪಿ. ಆ ಯಶೋಧ ಎಷ್ಟು ಪುಣ್ಯ ಮಾಡಿರಬೇಕು. ಹದಿನಾಲ್ಕು ಲೋಕಕ್ಕೆ ಸ್ವಾಮಿಯಾಗಿರುವಂತಹ ಪರಮಾತ್ಮ ಬಾಲಕೃಷ್ಣನಾಗಿ ಬಂದಿದ್ದಾಳೆ. ಆ ಬಾಲಕೃಷ್ಣನಿಗೆ ಎಣ್ಣೆ ಹಚ್ಚಿ ಎರೆಯಬೇಕಾಗಿದೆ. ಆ ಎಣ್ಣೆ ಹಚ್ಚುವಾಗ ಆಶೀರ್ವಾದ ಮಾಡ್ತಾರೆ. ಅದಕ್ಕೆ ಹೇಳಿದರು, ಬಣ್ಣಿಸಿ ಹರಿಸಿದಳು ಗೋಪಿ. ಆ ಪರಮಾತ್ಮನಿಗೆ, ಬಾಲಕೃಷ್ಣನಿಗೆ ಅತ್ಯಂತ ಮುದ್ದಿನಿಂದ ಹರಿಸ್ತಾಳಂತೆ. ಅದು ಹೇಗೆ? ಎಣ್ಣೆಯನ್ನೊತ್ತುತ್ತ ಯದುಕುಲ ತಿಲಕದೆ ತಣ್ಣೆ ತಲೆಯ ಮೇಲೆ ಎಣ್ಣೆಯನ್ನು ಹಚ್ಚಿ ಅದನ್ನು ಇದು ಮಾಡುತ್ತಾ ಹರಿಸ್ತಾಳಂತೆ. ಏನು ಹರಿಸ್ತಾಳೆ? ಆಯುಷ್ಯವಂತನಾಗು, ಆಯುಷ್ವಂತನಾಗಪ್ಪ, ಅತಿ ಬಲ್ಲಿದನಾಗು, ಶ್ರೇಷ್ಠ ಶೂರನಾಗಪ್ಪ ನೀನು, ಮಾಯದ ಖಳರ ಮರ್ದನನಾಗು. ಮಾಯೆಯಿಂದ ದುಷ್ಟರಾಗಿರುವಂತಹ ರಾಕ್ಷಸರು ಎಲ್ಲರಿಗೆ ತ್ರಾಸ ಕೊಡ್ತಾರೆ. ಆ ರಾಕ್ಷಸರನ್ನೆಲ್ಲ ಸೀಳು ಹಾಕು.
ರಾಯರ ಪಾಲಿಸು, ಧರ್ಮವಂತರಾಗಿರುವಂತಹ ರಾಯರನ್ನು ಅಂದರೆ ರಾಜರನ್ನು ರಕ್ಷಣೆ ಮಾಡು. ರಕ್ಕಸರ ಸೋಲಿಸು, ರಾಕ್ಷಸರನನ್ನು ಬಡಿದು ಹಾಕಿ ಸೋಲಿಸಾಕವನು. ವಾಯುಸುತೆಗೆ ನೀನು ಒಡೆಯನಾಗೆನ್ನುತ್ತ, ವಾಯುಪುತ್ರನಾಗಿರುವಂತಹ ಹನುವಂತನಿಗೆ ನೀನು ಸ್ವಾಮಿಯಾಗಪ್ಪ ಅಂತ ಹೇಳಿ ಅವನಿಗೆ ಹರಿಸಿ ಎಣ್ಣೆಯನ್ನು ಹಚ್ತಾ ಇದ್ದ. ಧೀರ ನೀನಾಗು, ಅತ್ಯಂತ ಪರಾಕ್ರಮಶಾಲಿಯಾಗಪ್ಪ, ದಯಾಂಬುಧಿಯಾಗು, ಭಕ್ತರಿಗೆ ದಯಾವಂತನಾಗು, ಭಕ್ತರ ರಕ್ಷಣೆಯನ್ನು ಮಾಡು ಪರಮಾತ್ಮ. ಆ ರುಕ್ಮಿಣಿಗೆ ಅರಸ ನೀನಾಗು, ರುಕ್ಮಿಣಿ ದೇವಿಗೆ ಪತಿಯಾಗಪ್ಪ ನೀನು. ಮಾರನ ಪಿತನಾಗು ಹೇಳ್ತಾ ಇದ್ದಾರೆ. ಮಾರನ ಅಂತಂದರೆ ಮನ್ಮಥನ ತಂದೆಯಾಗಪ್ಪ ನೀನು. ಮಧುಸೂದನ, ಮಧು ಅನ್ನುವಂತಹ ದೈತ್ಯನನ್ನು ಸೀಳು ಹಾಕು, ಕೊಂದು ಹಾಕು. ದ್ವಾರಾವತಿಗೆ ನೀ ದೊರೆಯಾಗೆನ್ನುತ್ತ, ದ್ವಾರಾವತಿಗೆ ನೀನು ಸ್ವಾಮಿಯಾಗಪ್ಪ, ರಾಜನಾಗಪ್ಪ ಅಂತ ಹೇಳಿ ಯಶೋಧಾದೇವಿ ತನ್ನ ಮಗನಿಗೆ ಹರಿಸ್ತಾ ಇದ್ದಾಳೆ. ಹರಿಸಿ ಎಣ್ಣೆಯನ್ನು ಒತ್ತುತ್ತಾ ಇದ್ದಾಳೆ. ಆನಂದ ನೀನಾಗು, ಆನಂದ ಸಮುದ್ರನಾಗಿರುವಂತಹ ಪರಮಾತ್ಮ ನೀನು ಆನಂದನಾಗಪ್ಪ, ಅಚ್ಯುತನಾಗು. ಯಾವನಿಗೆ ಚ್ಯುತಿಯೇ ಇಲ್ಲವೋ ಅವನು ಅಚ್ಯುತ, ಅಚ್ಯುತ ನೀನಾಗು, ದಾನವಾಂತಕನಾಗು, ದೈತ್ಯರನ್ನೆಲ್ಲ ಸೀಳು ಹಾಕು, ದಯವಾಗು, ದಯಾವಂತನಾಗು, ನನಗೂ ದಯ ಮಾಡಪ್ಪ, ಶ್ರೀನಿವಾಸನಾಗು, ಲಕ್ಷ್ಮೀಪತಿಯಾಗಪ್ಪ ನೀನು. ತಿರುಪತಿಯಲ್ಲಿರುವಂತಹ ಶ್ರೀನಿವಾಸನನ್ನು ಶ್ರೀನಿಧಿ ನೀನು ಲಕ್ಷ್ಮೀಪತಿಯಾಗು, ಜ್ಞಾನಿ ಪುರಂದರ ವಿಠಲ ನಾಗೆನ್ನುತ್ತ ಸರ್ವಸ್ವಾಮಿಯಾಗಿರುವಂತಹ ಜ್ಞಾನವಂತನಾಗಿರುವಂತಹ ಪರಮಾತ್ಮ ನೀನು ಜ್ಞಾನವಂತನಾಗು ಅಂತ ಹೇಳಿ ಆ ಇದಕ್ಕೆ ಹರಿಸ್ತಾ ಇದ್ದಾರೆ. ಮೂರೇ ನುಡಿಯ ಪದ್ಯದಲ್ಲಿ ಪುರಂದರದಾಸರು ನಮಗೆ ಆ ಚಿತ್ರವನ್ನು ನಮ್ಮ ಕಣ್ಣೆದುರು ತಂದಿಡ್ತಾ ಇದ್ದಾರೆ. ಯಶೋಧಾದೇವಿ ಆ ಪುಟ್ಟ ಬಾಲಕನಾದ ಕೃಷ್ಣನಿಗೆ ಎರೆಯುವುದಕ್ಕಿಂತ ಮೊದಲು ಹೇಗೆ ಹರಿಸ್ತಾಳೆ ಅನ್ನುವುದನ್ನು, ಅದೇ ರೀತಿಯಾಗಿ ನೀವು ನಿಮ್ಮ ಮಕ್ಕಳಿಗೂ ಈ ರೀತಿಯಾಗಿ ಆಶೀರ್ವಾದ ಮಾಡಿ ಇದು ಮಾಡಬೇಕು. ಅದನ್ನು ನಮಗೂ ತೋರಿಸ್ಕೊಡ್ತಾ ಇದ್ದಾರೆ. ಅದನ್ನು ಇಲ್ಲಿ ನಮಗೆ ಸುಂದರವಾಗಿ ಹೇಳ್ತಾ ಇದ್ದಾರೆ. ಇನ್ನೊಂದು ಪದ್ಯದಲ್ಲಿ ಪುರಂದರದಾಸರು ಹೇಳ್ತಾರೆ, ಸೈರಿಸಲಾರೆನೆ ಗೋಪಿ ನಿನ್ನ ಮಗನ ಲೂಟಿ ಏನೆಂದು ಹೇಳಮ್ಮ ಅಂತ ಹೇಳ್ತಾ ಇದ್ದಾರೆ. ವಾಸುದೇವನು ಬಂದು ಮೋಸದಿಂದಲೇ ಎನ್ನ ವಾಸವ ಸೆಳೆದುಕೊಂಡು ಹೋದನಮ್ಮ. ದೇವರ ಪೆಟ್ಟಿಗೆ ತೆಗೆದು ಸಾಲಿಗ್ರಾಮ ಸಾವಿರ ನುಂಗುವನೆ. ಭಾವಜನೆಯ ಇದೇನೆಂದರೆ ನಿಮ್ಮ ಕಾಮದೇವ ಕಾಮದೇವರು ನಾ ಕೇಳಿಕೋ ಎಂಬನೆ. ಅಗ್ರೋದಕ ತಂದು ಜಗಲಿ ಮೇಲಿಟ್ಟರೆ ವೆಗ್ಗಳದಲ್ಲಿ ಕುಡಿವ. ಮಂಗಳ ಮಹಿಮನ ಮೀಸಲೆಂದರೆ ನಿಮ್ಮ ಮಂಗಳ ಮಹಿಮನ ಅಪ್ಪ ನಾನೆಂಬನೆ. ಅಟ್ಟಡುಗೆಯನ್ನು ಉಚ್ಚಿಷ್ಟ ಮಾಡಿ ಅಷ್ಟು ತಾ ಬಡಿದುಂಬನೆ. ಕೃಷ್ಣದೇವರ ನೈವೇದ್ಯವೆಂದರೆ ನಿಮ್ಮ ಇಷ್ಟ ದೇವರು ತೃಪ್ತನಾದನೆಂಬುವನೇ. ಋತುವಾದ ಬಾಲ್ಯರು ಪತಿಯೆಡೆಗೆ ಪೋವದಾಗ ಪಥದೊಳಗಿರುವ ಪಥದೊಳಗಡಗಿರುವ ಮತಿಗೆಟ್ಟ ಹೆಣ್ಣು ಸುಂಕವ ಕೊಡು ಎನ್ನುತ್ತಲೇ ರತಿಯಿಂದ ಮಾನವ ಸೂರೆಗೊಂಬನೆ. ಅಚ್ಚಪಾಲ್ ಮೊಸರು ನವನೀತವು ಮಜ್ಜಿಗೆ ರಚ್ಚೆ ಮಾಡಿ ಕುಡಿವ ಸ್ವಚ್ಛ ಶ್ರೀ ಪುರಂದರ ವಿಠಲರಾಯನ ಇಚ್ಛೆಯಿಂದಲೇ ನಿನ್ನ ಮನೆಗೆ ಕರೆದುಕೊಳ್ಳೆ. ಅವನು ಬಾಲ್ಯತನದಲ್ಲಿ ಮಾಡಿರುವಂಥ ಲೀಲೆಯನ್ನು ಹೇಳ್ತಾರೆ. ಅಮ್ಮ ಗೋಪಿದೇವಿ ಯಶೋಧ, ನಿನ್ನ ಮಗನ ಲೋಟಿ ನಮ್ಮ ಕೈಲಿ ಆಗಲ್ಲಮ್ಮ, ಎಷ್ಟಂತ ಹೇಳೋಣ, ಏನೋ ಒಂದೋ ಎರಡೋ ಇದ್ದರೆ ಹೇಳ್ಬೋದು, ಹೇಳಲಿಕ್ಕೆ ಸಾಧ್ಯವಿಲ್ಲ. ಪರಮಾತ್ಮ ಶ್ರೀಕೃಷ್ಣ ಮೋಸದಿಂದ ಬಂದು ನಮ್ಮ ಬಟ್ಟೆಯನ್ನು ತೆಗೆದುಕೊಂಡು ಓಡೋಗ್ತಾನೆ. ದೇವರ ಪೆಟ್ಟಿಗೆಯಲ್ಲಿ ತೆಗೆದು ಅದರಲ್ಲಿರುವ ಸಾಲಿಗ್ರಾಮ ಒಂದಲ್ಲ ಎರಡಲ್ಲ ಸಾವಿರನ ನುಗ್ಗಾಕ್ಬಿಡ್ತಾನೆ. ನೋಡಿರಿ ಪರಮಾತ್ಮನ ಮಹಿಮೆ ಎಷ್ಟಿರ್ಬೇಕು. ದೇವರ ಪೆಟ್ಟಿಗೆ ಸಾಲಿಗ್ರಾಮ ಸಾವಿರ, ಒಂದಲ್ಲ ಎರಡಲ್ಲ, ಎಲ್ಲರ ಮನೆಯಲ್ಲಿರೋ ದೇವರ ಪೆಟ್ಟಿಗೆಯಲ್ಲಿರೋ ಸಾವಿರ ಸಾವಿರ ಸಾಲಿಗ್ರಾಮ ನುಗ್ಗಿ ಹಾಕ್ತಾನೆ. ಭಾವಜನೆ ಇದೇನೆಂದರೆ ಏನೋ ಕಾಮನಯ್ಯ, ಇದೇನಪ್ಪ ಇದು ನಿನ್ನ ಆಟ ಅಂತ ಕೇಳಿದ್ರೆ, ನಾನೇ ಕಾಯುವ ದೇವರು, ಏನು ಬೇಕು ಕೇಳಿಕೊಡ್ತೀನಿ ನಾನೇ ಅಂತ. ಅಗ್ರೋತವನ್ನು ತಂದು ದೇವರ ಕಟ್ಟೆ ಮೇಲೆ ಇಟ್ಟರೆ, ಪೂಜೆಗಿಂತ ಮೊದಲು ಅಗ್ರೋತಕ್ಕೆ ಅದೆಲ್ಲ ತಂದಿಟ್ಟರೆ ವೆಗ್ಗಳದಲ್ಲಿ ಬೇಗ ಅದನ್ನು ಬಂದು ಕುಡ್ದು ಹಾಕ್ಬಿಡ್ತಾರೆ. ಅಲ್ಲೋ ಕಿಟ್ಟ ಕೃಷ್ಣ, ಮಂಗಳ ಮಹಿಮನಾಗಿರುವಂತಹ ಪರಮಾತ್ಮನ ಪೂಜೆಗೆ ಅಂತ ಮೀಸಲಿಟ್ಟರೆ ನೀ ಕುಡಿದು ಬಿಟ್ಟಿಯಲ್ಲೋ ಅಂದರೆ ಅದಕ್ಕೇನು ಹೇಳ್ತಾನೆ ಗೊತ್ತಾ? ಆ ಮಂಗಳ ಮಂಗಳ ಮಹಿಮನ ಅಪ್ಪ ನಾನೇ ಅಂತ. ಆ ದೇವರು ನೀವೇನು ಪೂಜೆ ಮಾಡ್ಲಿಕ್ಕತ್ತಿರಲ್ಲ ದೇವರು, ಆ ದೇವರಪ್ಪ ನಾನೇ ಇದ್ದೀನಿ ಅಂತ.
ಅಟ್ಟ ಅಡುಗೆಯನ್ನೆಲ್ಲ ಉಚ್ಚಿಷ್ಟ ಮಾಡಿ ಅಷ್ಟು ತಾಬಳಿದುಂಬನೆ. ಎಲ್ಲ ದೇವರ ನೈವೇದ್ಯಕ್ಕೆ ಅಡುಗೆಯನ್ನೆಲ್ಲ ಚೆಂದ ಮಾಡಿಟ್ಟಿರ್ತೇವೆ, ಅದೆಲ್ಲವನ್ನು ಒಂದು ಚೂರು ಬಿಡದೆ ತಿಂದು ಹಾಕ್ಬಿಡ್ತಾನೆ. ಏನೋ ಕೃಷ್ಣ, ದೇವರ ನೈವೇದ್ಯ ಅಂತ ಇಟ್ಟರೆ ತಿಂತೀಯಲ್ಲೋ ಅಂತಂದರೆ, ನಿಮ್ಮ ಇಷ್ಟ ದೇವರು, ನಾ ತಿಂದ್ಮೇಲೆ ತೃಪ್ತಾಗಿ ನೀನು ಚಿಂತೆ ಮಾಡಬೇಕು ಅಂತ. ಇನ್ನು ಸಣ್ಣ ಕೃಷ್ಣ ಹೆಂಗಸರ ಜೊತೆಗೆ ಆಟ ಆಡ್ತಾರೆ. ಇದೇನೋ ನೀನು ಸಣ್ಣ ಹುಡುಗ ಹೀಗೆಲ್ಲ ಮಾಡ್ಬೋದೇನೋ ಅಂತಂದರೆ ನಗ್ತ. ಒಳ್ಳೆ ಹಾಲು, ಮೊಸರು, ಬೆಣ್ಣೆ, ಮಜ್ಜಿಗೆ ಎಲ್ಲ ದೇವರ ನೈವೇದ್ಯಕ್ಕಂತ ಹೇಳಿ ಮೀಸಲು ಮಾಡಿ ಇಟ್ಟಿರ್ತೇವೆ ಒಂದು ಕಡೆ. ಅದನ್ನೆಲ್ಲ ಅಲ್ಲಿ ಇಲ್ಲಿ ಚೆಲ್ಲಿ ಕುಡ್ದು ಹಾಕ್ಬಿಡ್ತಾರೆ. ಅಮ್ಮ ಯಶೋದೆ, ನಮ್ಮ ಕೈಲಾಗಲ್ಲಮ್ಮ, ನಿನ್ನ ಮಗನನ್ನು ಸುಮ್ಮನೆ ನಿನ್ನ ಮನೆಯಲ್ಲಿ ಕರೆದು ಇಟ್ಕೊಳ್ಳಮ್ಮ, ಯಾಕೆ ಈ ರೀತಿಯಾಗಿ ಮಾಡ್ತಾ ಇದೀಯ, ನಮ್ಮ ಕೈಲಾಗೋದಿಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಒಂದಲ್ಲ ಎರಡಲ್ಲ ಪರಮಾತ್ಮನ ಲೀಲೆಯನ್ನು ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ. ಇನ್ನೊಂದು ಪದ್ಯ ಹೇಳ್ತಾರೆ, ಕಂದ ಹಾಲು ಕುಡಿಯೋ ಎನ್ನ ಗೋವಿಂದ ಹಾಲು ಕುಡಿಯೋ, ಮಂದರಧರ ಗೋವಿಂದ ಮುಕುಂದ ಕಂದ ಹಾಲು ಕುಡಿಯೋ, ಶೃಂಗಾರವಾದ ಗೋವಿಂದ ಚನ್ನ ಪೊಂಗಳಲೂದುತ ಬಂದ ಅಂಗನೇರು ನಿನ್ನ ಚಂದ ನೋಡಿ ಭಂಗಭಟ್ಟರು ಕಂಡೆ ದೇವಯ್ಯ, ಆಕಳ ಬಡಿಗೆ ಓಡಾಡಿ ಹರಿಶ್ರೀಕಾಂತೇರ ಒಡಗೂಡಿ ಲೌಕಿಕ ಆಟಗಳಾಡಿ ನಮಗೆ ಬೇಕೆಂಬ ಸುಖವೀವ ಕಂದ ದೇವಯ್ಯ. ಸದಮಲ ಯೋಗಿಗಳೆಲ್ಲ ಪಾದ ಪದ್ಮ ನಂಬಿದರೆಲ್ಲ ಯದುಕುಲ ತಿಲಕ ಗೋಪಾಲ ಹಯವದನ ಪುರಂದರ ವಿಠಲ ಕಂದ ಹಾಲು ಕುಡಿಯೋ. ಇಷ್ಟೆಲ್ಲ ಘಟ ಗಲಾಟೆ ಮಾಡ್ತಾ ಇದ್ದಾನೆ. ಎಲ್ಲರ ಮನೆಯಲ್ಲಿ ಹಾಲು ಕುಡಿದು ಬಂದು ಅವ್ರ ಮನೆಯೆಲ್ಲ ಇದು ಮಾಡಿದ್ದಾನೆ. ಇಲ್ಲಿ ಮನೆಗೆ ಬಂದರೆ ಒಂದು ಚೂರು ಹಾಲು ಕುಡಿತಾ ಇಲ್ಲ. ತಾಯಿಗೇನು ಆ ಹೊರಗೆ ಕುಡ್ದಿದ್ದು ಮಾಡಿದ್ದು ಗೊತ್ತಿಲ್ಲ. ಮಗು ಎಷ್ಟು ಹೊತ್ತಾಗಿದೆ, ಒಂಚೂರು ಹಾಲು ಕುಡ್ದಿಲ್ಲ, ಒಂದು ಸ್ವಲ್ಪ ಹಾಲು ಕುಡಿಯಪ್ಪ ಮಗುವೇ ಅಂತ ಹೇಳ್ತಾರೆ. ಗೋವಿಂದ ಹಾಲು ಕುಡಿಯಪ್ಪ, ಒಂದು ಸ್ವಲ್ಪ ಹಾಲು ಕುಡಿ, ಉಪವಾಸ ಕೂತಿದ್ದಿ ಮಗನೇ, ಹೊಟ್ಟೆಗೆ ಏನೂ ತಿಂದಿಲ್ಲ, ಹಾಲು ಕುಡಿ ಅಂತ ಹೇಳಿ ಹೇಳ್ತಾರೆ. ಗೋವಿಂದ ಮುಕುಂದ ಹಾಲು ಕುಡಿಯಪ್ಪ.
ಮಂದರಧರನಾಗಿರುವಂತಹ ಹೇ ಪರಮಾತ್ಮ ಹಾಲು ಕುಡಿಯೋ ಅಂತ ಹೇಳ್ತಾರೆ. ಶೃಂಗಾರವಾದ ಗೋವಿಂದ, ಅತ್ಯಂತ ಶೃಂಗಾರ ಮಾಡಿದ್ದಾಳೆ, ಕೂಸಿಗೆಲ್ಲ ಶೃಂಗಾರ ಮಾಡಿ ಹಾಲು ಕುಡಿದು ಆಮೇಲೆ ಆಟಕ್ಕೆ ಹೋಗು ಅಂತ ಕಳಿಸ್ಬೇಕಾಗಿದೆ ಅವಳಿಗೆ. ಅದಕ್ಕೆ ಶೃಂಗಾರವಾದ ಗೋವಿಂದ ಚೆನ್ನ ಪೊಂಗಳನ್ನು ಊತುತ್ತಾ ಬಂದ, ಕೊಳಲು ಊದ್ಕೊತ್ ಬಂದ ಕೃಷ್ಣ, ಹಾಲು ಕುಡಿಯಪ್ಪ, ಹಾಲು ಕುಡಿ, ಹಾಲು ಕುಡಿದು ಆಟಕ್ಕೆ ಹೋಗು ಅಂತ ಹೇಳ್ತಾ ಇದ್ದಾರೆ. ಆಗ ಹೇಳ್ತಾಳೆ, ಅಂಗನೇರು ನಿನ್ನ ಚಂದ ನೋಡಿ ಭಂಗಪಟ್ಟರು ಕಂದ ದೇವರು. ಸಣ್ಣ ಕೃಷ್ಣ, ನಿನ್ನ ಆ ಸುಂದರತೆಯನ್ನು ನೋಡಿ, ಪುಟ್ಟ ಬಾಲಕನ ಆ ಸುಂದರತೆಯನ್ನು ನೋಡಿ ಹೆಂಗಸರು ಭಂಗಪಟ್ಟರು ಅಂತ ಹೇಳ್ತಾ ಇದ್ದಾರೆ. ಕೃಷ್ಣ ಆಕಳ ಹತ್ರ ಹೋಗಿ, ಎಲ್ಲ ಆಕಳ ಇದಕ್ಕೆ ಹೋಗಿ, ಗೋಶಾಲೆಗೆ ಹೋಗಿ ಅವ್ರ ಹತ್ರ ಎಲ್ಲ ಓಡಾಡಿ, ಆಕಳು ಕರುಗಳ ಜೊತೆಗೆ ಆಟ ಆಡಿ, ಹುಡುಗರ ಜೊತೆಗೆ ಆಟ ಆಡಿ, ಗೋಪಿಯರ ಜೊತೆಗೆ ಆಟ ಆಡಿ, ಲೌಕಿಕ ಆಟಗಳಾಡಿ ಅಂತ ಹೇಳ್ತಾರೆ. ಅಪ್ಪ ಕೃಷ್ಣ, ಎಲ್ಲರಿಗೂ ಸುಖವನ್ನು ಕೊಡುವಂತಹ ಹೇ ಬಾಲಕೃಷ್ಣ ಬಾರಪ್ಪ, ಹಾಲು ಕುಡಿ ಬಾರಪ್ಪ ಅಂತ ಹೇಳಿ ಕರಿತಾ ಇದ್ದಾರೆ. ಸದಮಲ ಯೋಗಿಗಳೆಲ್ಲ ಪಾದ ಪದುಮ ನಂಬಿದರಲ್ಲಪ್ಪ, ಎಲ್ಲ ಮಹಾ ಮಹಾ ಜ್ಞಾನಿಗಳು ಯೋಗಿಗಳು ನಿನ್ನ ಪಾದಕಮಲವನ್ನು ನಂಬಿ ನಂಬಿ ಬಂದಿದ್ದಾರೆ. ಅಂತಹ ಕೃಷ್ಣ, ಯದುಕುಲಕ್ಕೆ ಶ್ರೇಷ್ಠನಾಗಿರುವಂತಹ, ಯದುಕುಲ ತಿಲಕನಾಗಿರುವಂತಹ ಕೃಷ್ಣ, ಬಾರಪ್ಪ ಹಾಲು ಕುಡಿ ಮಾರಾಯ, ಹಾಲು ಕುಡಿದು ಆಮೇಲೆ ನೀ ಎಲ್ಲಿ ಆಟಕ್ಕೆ ಹೋಗಬೇಕಾಗಿದೆ ಹೋಗು ಅಂತ ಹೇಳ್ತಾರೆ. ನೋಡ್ರಿ, ಮೂರೇ ನುಡಿಯಲ್ಲಿ ನಮಗೆ ಆ ಯಶೋದೆ ಆ ಪುಟ್ಟ ಕೃಷ್ಣನ ಆ ಲೀಲೆಯನ್ನು, ಆ ಚಿತ್ರವನ್ನು ದಾಸರು ನಮ್ಗೆ ತಂದು ಕೊಡ್ತಾ ಇದ್ದಾರೆ. ಅವಳು ಎಷ್ಟು ಪುಣ್ಯ ಮಾಡಿರಬೇಕು. ಹದಿನಾಲ್ಕು ಲೋಕಕ್ಕೆ ಸ್ವಾಮಿಯಾಗಿರುವಂತಹ ಪರಮಾತ್ಮ ಬಾಲಕೃಷ್ಣನಾಗಿ ಬಂದಿದ್ದಾನೆ. ಅಂತಹ ಕೃಷ್ಣನಿಗೆ ಯಶೋದೆ ಹಾಲು ಕುಡಿ ಅಂತ ಹೇಳಿ ಬೇಡ್ಕೋತಾ ಇದ್ದಾಳೆ. ಹಾಲು ಕುಡಿದು ಎಲ್ಲಿ ಬೇಕಲ್ಲ ಆಟಕ್ಕೆ ಹೋಗಪ್ಪ ಅಂತ ಹೇಳಿ ಬೇಡ್ಕೋತಾ ಇದ್ದಾಳೆ.
ಇನ್ನೊಂದು ಹಾಡಿನಲ್ಲಿ ಹೇಳ್ತಾರೆ, ಎಲ್ಲಾಡಿ ಬಂದ್ಯೋ ಗೋವಿಂದ ಎಲ್ಲಾಡಿ ಬಂದ್ಯೋ, ಚಲುವ ಫುಲ್ಲಲೋಚನ ಮದನ ಗೋಪಾಲ ಕೃಷ್ಣ ಎಲ್ಲಾಡಿ ಬಂದ್ಯೋ, ಆಡಿ ಬಂದ್ಯೋ ಮಕ್ಕಳೊಡನೆ ಕೈಲಿ ಚೆಂಡು ಬೇಡ ಬಂದ್ಯೋ, ದುಷ್ಕೃತದ ಬಂಧನ ಭವ ದೂಡ ಬಂದ್ಯೋ, ಭಕ್ತ ಜನಕ್ಕೆ ಅಭಯ ಹಸ್ತ ನೀಡ ಬಂದ್ಯೋ, ಎನ್ನ ನಿನ್ನ ಎಳೆಯು ಗುರು ಮುಖ ಕಾಂತಿ ಬಾಡಿದವು ಕೃಷ್ಣ ಎಲ್ಲಾಡಿ ಬಂದ್ಯೋ, ತುಳಿದು ಬಂದ್ಯೋ ವಿಷದ ಕಾಳಿಂಗ ನಾಗನ ಇಳುಹಿ ಬಂದ್ಯೋ, ತಾಳಮರಂಗಳ ನಂಬಿನಲ್ಲೇ ಕಳುಹಿ ಬಂದ್ಯೋ, ಬಾಣ ಮುಖದಿಂದ ವಾಲಿಯ ತಿಳಿದು ಬಂದ್ಯೋ, ಮುನೀಶ್ವರರ ನಿನ್ನ ಜಡೆಯ ಆಭರಣ ಸಡಲಿದವು ಕೃಷ್ಣ, ಉಂಡು ಬಂದ್ಯೋ ಮಕ್ಕಳೊಡನೆ ಕೈಲಿ ಬುತ್ತಿಕೊಂಡು ಬಂದ್ಯೋ, ಮಲ್ಲರಕ್ಕಸರ ಮಸ್ತಕ ಚಂಡಾಡಿ ಬಂದ್ಯೋ, ಪೂತನಿಯ ಕಾಯವನು ಪುಂಡರೀಕಾಕ್ಷ ಪೇಳನೆಗೆ ಈ ಭಂಡತನ ಬೇಡ ಎಲ್ಲಾಡಿ ಬಂದ್ಯೋ. ಪೂರ್ತಿ ಅವನ ಲೀಲೆಯನ್ನು ಇಲ್ಲಿ ಮೂರು ನುಡಿಯಲ್ಲಿ ಹೇಳ್ತಾ ಇದ್ದಾರೆ. ಯಶೋಧ ಕೇಳ್ತಾ ಇದ್ದಾಳೆ, ಎಲ್ಲಾಡಿ ಬಂದ್ಯಪ್ಪ, ಯಾವಾಗಿಂದ ನಿನ್ನ ಕಾಯ್ತಾ ಇದ್ದೇನೆ, ಹಾಲು ಕುಡ್ದಿಲ್ಲ, ಏನು ಮಾಡಿಲ್ಲ, ಎಲ್ಲಾಡಿ ಬಂದು ಹೇಳಪ್ಪ. ಅತ್ಯಂತ ಸುಂದರನಾಗಿರುವಂತಹ, ಒಳ್ಳೆಯ ಸುಂದರವಾಗಿರುವಂತಹ ಕಣ್ಣುಳ್ಳಂತಹ ಹೇ ಗೋಪಾಲಕೃಷ್ಣ ಎಲ್ಲಾಡಿ ಬಂದ್ಯಪ್ಪ. ಆ ಮಕ್ಕಳ ಜೊತೆಗೆ ಏನು ಚೆಂಡಾಡಿ ಬಂದ್ಯಾ, ಅಥವಾ ಭಕ್ತರ ಭವ ಬಂಧನವನ್ನು, ಸಂಸಾರ ಬಂಧನವನ್ನು ಬಿಡಿಸ್ಬೇಕು ಅಂತ ಹೇಳಿ ಭಕ್ತರಿಗೆ ಅಭಯ ಹಸ್ತವನ್ನು ಕೊಟ್ಟು ಬಂದ್ಯಾ? ಏನು ಮಾಡಿ ಬಂದಿ? ನಿನ್ನ ಮುಖ ಬಾಡಿದೆ, ಎಷ್ಟು ಸುಸ್ತಾಗಿದೆಯಾ ನೀನು, ಎಲ್ಲಾಡ್ ಬಂದು ಹೇಳುವ ಮಗ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಹೊಟ್ಟೆಗಿಲ್ಲದೆ ಏನೂ ಇಲ್ಲದೆ ಬೆಳಗ್ಗೆಯಿಂದ ಆಡಿ ಬಂದಿದ್ದಾನೆ. ಅದಕ್ಕೆ ಕೇಳ್ತಾ ಇದ್ದಾಳೆ, ಏನು ಮಾಡಿ ಬಂದ್ಯಪ್ಪ ಮಾರಾಯ ಅಂತ ಹೇಳಿ. ತುಳಿದು ಬಂದ್ಯೋ ವಿಷದ ಕಾಳಿಂಗ ನಾಗನ. ಆ ವಿಷದಿಂದ ಕಾಳಿಂಗ ಸರ್ಪ ಎಲ್ಲರಿಗೂ ಬಹಳ ತ್ರಾಸು ಕೊಡ್ತಾ ಇತ್ತು. ಅದನ್ನು ತುಳಿದು ಬಂದೇನೋ, ಅನೇಕ ಮರಗಳನ್ನೆಲ್ಲ ಇದಾಡ್ ಬಂದ್ಯೋ, ರಾಮನು ನೀನೇ ಆಗಿದ್ದಿ, ಆ ಬಾಣದಿಂದ ವಾಲಿಯನ್ನು ಇದು ಮಾಡಿ ಬಂದ್ಯಾ?
ಮುನೀಶ್ ಮುನಿಗಳಿಗೆ ಅನುಗ್ರಹ ಮಾಡಿ ಬಂದ್ಯಾ, ನಿನ್ನ ತಲೆ ಮೇಲೆ ಹಾಕಿರುವಂತಹ ಆಭರಣಗಳೆಲ್ಲ ಸಡಿಲಾಗಿವೆ, ಏನು ಮಾಡಿ ಬಂದು ಹೇಳಪ್ಪ, ಎಲ್ಲ ಆಡಿ ಬಂದು ಹೇಳು ಸ್ವಲ್ಪ ನಾವು. ಆ ಕೃಷ್ಣನ ಆ ಮುಖವನ್ನು ನಮ್ಮ ಎದುರಿಗೆ ತಂದಿಡ್ತಾ ಇದ್ದಾರೆ, ಚಿತ್ರವನ್ನು ನಮ್ಮ ತಂದಿಡ್ತಾ ಇದ್ದಾರೆ. ಆ ಪುಟ್ಟ ಕೃಷ್ಣ, ಒಂದು ಪುಟ್ಟ ಕೃಷ್ಣನೇ, ಗೋಕುಲದಲ್ಲಿದ್ದ ಕೃಷ್ಣನೇ ಹದಿನಾಲ್ಕು ಲೋಕಕ್ಕೆ ಸ್ವಾಮಿಯಾಗಿರುವಂತಹ ಪರಮಾತ್ಮ. ಅವನೇ ರಾಮನಾಗಿದ್ದಾನೆ, ಅವನೇ ದಶಾವತಾರನ ತೆಗೆದುಕೊಂಡಿದ್ದಾನೆ, ಅವನೇ ದುಷ್ಟರನ್ನು ಮದನ ಮಾಡಿ ಅವರನ್ನು ಇದು ಮಾಡಿ ಶಿಷ್ಟರನ್ನು ಕಾಯುವಂತಹ ಕರುಣಾ ಸಮುದ್ರನಾಗಿರುವಂತಹ ಕೃಷ್ಣನೇ ಕೇಳ್ತಾ ಇದ್ದಾಳೆ, ಎಲ್ಲಾಡ್ ಬಂದ್ಯಪ್ಪ. ಇಲ್ಲಿ ದಾಸರು ನಮಗೆ ಜೊತೆಗೆ ಹೇಳ್ತಾ ಇದ್ದಾರೆ, ಪುಟ್ಟ ಕೃಷ್ಣ ಅಂತ ತಿಳ್ಕೊಬೇಡ್ರಿ, ಗೋಕುಲದಲ್ಲಿ ಅವನೇ ಸಾಕ್ಷಾತ್ ಪರಮಾತ್ಮ, ಹದಿನಾಲ್ಕು ಲೋಕಕ್ಕೆ ಸ್ವಾಮಿಯಾಗಿರುವಂತಹ ಪರಮಾತ್ಮ, ಅವನೇ ದಶಾವತಾರವನ್ನು ತೆಗೆದುಕೊಂಡಿರುವಂತಹ ಪರಮಾತ್ಮ. ಉಂಡು ಬಂದ್ಯೋ ಮಕ್ಕಳೊಡನೆ ಕೈಲಿ ಬುತ್ತಿಕೊಂಡು ಬಂದ್ಯೋ, ಊಟ ಮಾಡಿ ಬಂದೇನು ಅಥವಾ ಆ ಕೈ ಕೊಟ್ಟಿದ್ದ ಆ ಬುತ್ತಿ ಹಾಗೆ ಕೈಲಿ ಇಟ್ಕೊಂಡು ಹಾಗೆ ಬಂದೆ ಊಟ ಮಾಡಿದೆ. ಮಲ್ಲ ರಕ್ಕಸರ ಮಸ್ತಕ ಚಂಡಾಡಿ ಬಂದ, ದುಷ್ಟರಾಗಿರುವಂತಹ ರಾಕ್ಷಸರ ತಲೆಯನ್ನು ಚಂಡಾಡಿ ಬಂದೇನು ಅಥವಾ ಪೂತನಿಯ ಕಾಯವನ್ನು ಅವಳನ್ನು ಪೂತನಿಯನ್ನು ಕೊಂದು ಹಾಕಿ ಬಂದ್ಯಾ. ಪುಂಡರೀಕಾಕ್ಷ ಕಮಲದಂತಹ ಕಣ್ಣುಳ್ಳಂತಹ ಹೇ ಕೃಷ್ಣ ಎಲ್ಲಾಡ್ ಬಂದ್ಯಪ್ಪ, ಹೇಳು ನನಗೆ, ಭಂಡತನ ಬೇಡ ಕೃಷ್ಣ ಅಂತ ಹೇಳಿ ಕೇಳ್ತಾ ಇದ್ದೆ. ಒಂದೊಂದು ಎಷ್ಟು ಸುಂದರವಾಗಿದೆ ಪದ್ಯಗಳು ಅಂತ ಹೇಳಿದ್ರೆ, ಆ ಪರಮಾತ್ಮನ ಶ್ರೀಕೃಷ್ಣನ ಆ ಲೀಲೆಯನ್ನು, ಆ ಚರಿತ್ರೆಯನ್ನು ನಮ್ಮ ಮುಂದೆ ತಂದಿಡ್ತಾರೆ. ಕೃಷ್ಣ ಇಲ್ಲೇ ಎದುರಿಗೆ ಬಂದು ನಿಂತಿದ್ದಾನೆ ಅಂತ ಹೇಳಿ. ಅದರಿಂದ ಇಲ್ಲಿ ಹೇಳ್ತಾ ಇದ್ದಾರೆ, ಕೃಷ್ಣ ನನ್ನ ಮುಂದೆ ಬಾರಪ್ಪ, ಇನ್ನೊಂದು ನಂದನಂದನ ಬಾರೋ, ನಿನ್ನ ಸೌಂದರ್ಯದ ಲೀಲೆ ತೋರೋ ಅಂತ ಹೇಳ್ತಾರೆ. ಆ ಪುಟ್ಟ ಕೃಷ್ಣ ನೀನು ಆಡಿದಂತಹ ಅದನ್ನು ನಮ್ಮ ಮುಂದೆ ತೋರಿಸಪ್ಪ, ನಮಗೆ ನೋಡಬೇಕಾಗಿದೆ.
ಆ ದೇವತೆಗಳು ಹೇಳ್ತಾ ಇದ್ದಾರೆ ನೋಡ್ರಿ, ಎಷ್ಟು ಸುಂದರವಾಗಿ ಕೌಸ್ತುಭಾದಿಗಳನ್ನು ಹಾಕ್ಕೊಂಡಿದ್ದೆ, ಮಣಿ ಮುಕುಟ ಇತ್ಯಾದಿಗಳು ಹಾಕ್ಕೊಂಡಿದ್ದೆ, ಶ್ರೀವತ್ಸ ಇದೆ, ಮಹಾ ತೇಜದಿಂದ ಇರುವಂತಹ ಪರಮಾತ್ಮ ಕಾಲಲ್ಲಿ ಗೆಜ್ಜೆಯನ್ನು ಹಾಕಿಕೊಂಡು ಝಣ ಝಣ ಅಂತ ಕಿಣಿ ಕಿಣಿ ಅಂತ ಹೇಳಿ ಠಣ ಠಣ ಅಂತ ಹೇಳಿ ಓಡಾಡ್ತಾ ಬರ್ತಾ ಇದೆಯಲ್ಲ. ಹೇ ಪರಮಾತ್ಮ, ಹದಿನಾಲ್ಕು ಲೋಕಕ್ಕೆ ಸ್ವಾಮಿಯಾಗಿರುವಂತಹ ಸರ್ವೋತ್ತಮನಾಗಿರುವಂತಹ ಸರ್ವೋತ್ತುಂಗನಾಗಿರುವಂತಹ ಹೇ ಪರಮಾತ್ಮ, ದೇವತೆಗಳು ಮೃದಂಗ ತಾಳಗಳಿಂದ ಧಿಮಿ ಧಿಮಿ ಅಂತ ಕುಣಿತಾ ಇದ್ದಾರೆ. ನಿನ್ನ ಬಾಲಲೀಲೆಯನ್ನು ನೋಡಿ ಸಂತೋಷದಿಂದ ಕುಣಿದು ನಿನ್ನ ಬಾಲಲೀಲೆಯನ್ನು ನೋಡ್ತಾ ಇದ್ದಾರೆ. ಅಂತಹ ಕೃಷ್ಣ ಬಾರಪ್ಪ ಬಾ ಅಂತ ಹೇಳಿ ಕರಿತಾ ಇದ್ದಾರೆ. ಈ ರೀತಿಯಾಗಿ ಒಂದಲ್ಲ ಎರಡಲ್ಲ ಪುರಂದಾಸರು ಸಾವಿರಾರು ಹಾಡುಗಳನ್ನು ಬರೆದಿದ್ದಾರೆ. ಆ ಲೀಲೆಯನ್ನು ಪರಮಾತ್ಮನನ್ನೇ ನಮ್ಮ ಎದುರಿಗೆ ತಂದಿಡ್ತಾರೆ. ಒಂದೊಂದು ಹಾಡಿನಲ್ಲಿ ಆ ಸುಂದರವಾದ ಚಿತ್ರವನ್ನು ಬರೆದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಕೃಷ್ಣ ನಮ್ಮ ಎದುರಿಗೆ ಬಂದು ಆ ಲೀಲೆಯನ್ನು ತೋರಿಸ್ತಾ ಇದ್ದಾನೇನೋ ಅಂತ ಹೇಳಿ ಮಾಡ್ತಾರೆ. ಆದ್ದರಿಂದ ಹಾಡುಗಳನ್ನು ಹೇಳುವಾಗ ಸಾಹಿತ್ಯದ ಕಡೆ ಲಕ್ಷ್ಯ ಕೊಟ್ಟರು ಲಕ್ಷ್ಯ ಕೊಟ್ಟಾಗ ಆ ಚಿತ್ರ ನಮ್ಮ ಕಣ್ಣೆದುರು ಬರುತ್ತೆ. ದಾಸರು ಅದನ್ನು ಅನುಭವಿಸಿ, ಆ ಲೀಲೆಯನ್ನು ನೋಡಿ ಅನುಭವಿಸಿ ನಮ್ಮ ಎದುರಿಗೆ ತಂದಿಟ್ಟಿದ್ದಾರೆ. ಅದನ್ನು ನೀವು ನೋಡಿ ಅನುಭವಿಸ್ರಿ ಅಂತ ಹೇಳಿ ಹೇಳ್ತಾ ಇದ್ದಾರೆ ದಾಸರು. ಅಂತಹ ಪರಮಾತ್ಮನ ಶ್ರೀಕೃಷ್ಣನ ಲೀಲೆಯನ್ನು ಸಂಕ್ಷಿಪ್ತವಾಗಿ ಹೇಳಿದ್ದೇನೆ. ಶ್ರೀಕೃಷ್ಣ ಅರ್ಪಣಮಸ್ತು. ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.